ಅನ್ನಾರ, ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಸರ್, ಇಲ್ಲೇನ್ರಿ?
ಮತ್ತು ನಾನು ನಿಂಗೆ ಹೆಂಗೆ ಕಾಣಿಸ್ತಾ ಇದ್ದೀನಿ?
ನೀವು ಬ್ಯಾಡ್ ಬಿಡ್ರಿ.
ಬೇಕು ಹೇಳಪ್ಪ, ನಾನು ನಿಂಗೆ ಹೆಂಗೆ ಕಾಣಿಸ್ತಾ ಇದ್ದೀನಿ?
ನೀವು ನಾ ಹೇಳೋದಿಲ್ರಿ ಸರ್, ಇದ್ರೆ ಕರೀರಿ.
ಹೇಳಪ್ಪ.
ನಾ ಹೇಳಿದ್ರೆ ನೀವು ತಪ್ಪು ತಿಳ್ಕೊತೀರಿ.
ಇಲ್ಲ ಅಳ, ಹೇಳು.
ನೀವು ಹೆಂಗೆ ಕಾಣಿಸ್ತೀರಿ ಅಂದ್ರೆ ರೀ, ನಾನು ಹೇಳೋದಿಲ್ಲ ರೀ.
ಹೆಂಗೆ ಕಾಣಿಸ್ತೀನಿ? ಲೇ ಹೇಳಲೇ ಬೋಸಡಿಕೆ.
ಸರ, ನೀವು ಕತ್ತಿ.
ನಾನು ಏಯ್, ಅಡ್ಮಿಷನ್ಗೆ ಬಂದಿಲ್ಲ, ನಿಮ್ಮ ಅಪ್ಪಾರು ಏನು ಮಾಡ್ತಾರ ಹೇಳ.
ಅವ್ರ ಕರ್ನಾಟಕದ ತುಂಬ ಎಲ್ಲ ಕಡೆ ಅಡ್ಡಾಡ್ತಾರೆ ರೀ.
ಯಾಕ?
ಈಗ ಬಸ್ಸು ಫ್ರೀ ಅದಾವಲ್ರಿ, ಅದಕ್ಕೆ ನಮ್ಮ ಅಪ್ಪ ಸೀರೆ ಉಟ್ಕೊಂಡು ಎಲ್ಲ ಕಡೆ ಅಡ್ಡಾಡಕತ್ತಾನ್ರಿ.
ಹೇ, ಲೇಡೀಸಿಗೆ ಅಷ್ಟೇ ಫ್ರೀ ಅದಾವ ಬಸ್ಸು.
ಅದಕ್ಕೆ ರೀ ಸೀರೆ ಉಟ್ಕೊಂಡು ಅಡ್ಡಾಡಕತ್ತಾನ.
ಮತ್ತು ಬಸ್ನ್ಯಾಗ ಒಮ್ಮೆ ಸಿಕ್ಕಿ ಬಿದ್ದಿಲ್ಲನ ನಿಮ್ಮ ಅಪ್ಪ?
ಒಮ್ಮೆ ಅಲ್ರಿ, ಒಂದು ನಾಲ್ಕೈದು ಸಲ ಸಿಕ್ಕಿ ಬಿದ್ದಾನ. ಆದರೂ ಬಸ್ನಾಗ ಅಡ್ಡಾಡೋದು ಇನ್ನೂ ಬಿಡವಲ್ಲ.
ಅದು ಇರಲಿ, ನಿನಗೆ ಇಂಗ್ಲೀಷ್ ಬರ್ತಾನ?
ಬರುತ್ರಿ ಸರ, ನಮ್ಮ ಮನ್ಯಾಗ ಎಲ್ಲರೂ ಇಂಗ್ಲೀಷ ಮಾತಾಡ್ತಾರ. ಅದ್ರಾಗ ನಾನು ಒಬ್ಬನ ಕರೆಕ್ಟ್ ಪರ್ಫೆಕ್ಟ್ ಇಂಗ್ಲೀಷ್ ಮಾತಾಡ್ತೇನೆ ರೀ.
Your name please.
Okay sir, okay.
ಏನು ಓಕೆಲೇ, ಏನು okay? Your name please.
Sure sir, sure, hundred percent sure sir.
ಏನು ಶೋರ್ಲೇ? Your name please, your name.
Yeah sir, yeah yeah yeah.
ಏನು ಯಾಲೇ, ಏನು yeah? Your name please, your name please ಅಂದ್ರೆ ನಿನ್ನ ಹೆಸರು ಏನಂತ ಕೇಳಾಕತ್ತೀನಿ, ಏನು ಹೇಳೋ.
ಹೌದನ್ ಸರ್? ಸಾರಿ ಸರ್, ಸಾರಿ. ನನ್ನ ಹೆಸರು ಪ್ರ ಪ್ರಶಾ ಪ್ರಶಾಂತ್ ಸರ್.
ಈಗ ತಗೊಂಡು ಏನು ಮಾಡಂದಲೇ, ಅವಾಗ ಹೇಳಂದ್ರೆ ಹೇಳಲ್ಲ, ಈಗ ಹೇಳಕತ್ತಾನ.
Sorry sir.
ಅದು ಹೋಗ್ಲಿ ಬಿಡು, ನಿನ್ನ ಹತ್ರ ಏನೇನಿದೆ ಹೇಳೋ.
ಸರ್, ನನ್ನ ಹತ್ರ ಒಂದು ಪೆನ್ ಇದೆ ಸರ್, ಒಂದು ಬ್ಯಾಗ್ ಇದೆ ಸರ್, ಮತ್ತು ಒಂದು ಜೊತೆ ಶೂ ಇದೆ ಸರ್.
ಶೂ ತಗೊಂಡು ಹೊಡ್ಕೋಲಿ, ನಾನು ಹೊಡ್ಕೋಲಿ. ನಿನ್ನ ಹತ್ರ ಟ್ಯಾಲೆಂಟ್ ಟ್ಯಾಲೆಂಟ್ ಏನಿದೆ ಹೇಳೋ.
ಅಂದ್ರೆ ಏನು ಸರ್?
ಕಲಾಲೆ, ನಿನ್ನ ಹತ್ರ ಏನಾದರೂ ನಾಟಕದಾಗಿರ್ಬೋದು, ನೃತ್ಯ ಆಗಿರ್ಬೋದು, ಮತ್ತೇನಾದರೂ ಹಾಡುವುದು ಏನಾದರೂ ಇದ್ರೆ ದಯವಿಟ್ಟು ಹೇಳೋ.
ಅದು ರೀ ಸರ, ಸರ ನಾನು ಫಸ್ಟ್ ಕ್ಲಾಸ್ ಜೋಕ್ ಹೇಳ್ತೀನಿ ಸರ್, ಜೋಕು.
ಹೇಳೋ. ಲೇ
ಸರ ಸರ ಅದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಫುಲ್ ಕಾಮಿಡಿ ಇದೆ ಸರ್. ಕಾಮಿಡಿ ಅಂದ್ರೆ ಸಿಕ್ಕಾಪಟ್ಟೆ ಇದೆ ಸರ್ ಅದು.
ಹೇಳಲೇ.
ಹೇಳ್ತೀನಿ ಸರ, ಹೇಳ್ತೀನಿ. ಅದನ್ನ ನೀವು ಕೇಳಿ ಕೇಟ ಬಿದ್ದು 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 ನಗತೀರಿ ಸರ, ಬಿದ್ದು ಬಿದ್ದು ನಗತೀರಿ.
ಲೇ ಬೋಸಡಿಕೆ, ಹೇಳ್ತಿಲ್ಲ?
ಸರ, ಜೋಕೆಲ್ಲ ಬ್ಯಾಡ್ರಿ, ಒಂದು ಒಗಟು ಹೇಳ್ತೀನಿ.
ಹೇಳ.
ಈಗ ಆನೆ ಸರ, ಆನೆಗಳು ಆನೆಗಳಿಗೆ ಎಂಟು ಕಾಲು, ಬರೋಬ್ಬರಿ ಎಂಟು ಕಾಲು ಯಾವಾಗಿರುತ್ತೆ ಹೇಳಿ ಸರ್?
ಅದೇಂಗ್ಲಿ, ಆನೆಗಳಿಗೆ ನಾಲ್ಕು ಕಾಲು ಅಲ್ಲೇನ?
ಎರಡು ಆನೆ ಒಟ್ಟಿಗೆ ನಿಂತಾಗ ಸರ. ಇನ್ನೊಂದು ಒಗಟು ಹೇಳ್ತೀನಿ ಸರ.
ಹೇಳ.
ಫ್ರಿಜ್ಜು, ಫ್ರಿಜ್ ಒಳಗ ಎಲ್ಲ ತರಹದ ಹಣ್ಣು ಇಡಾಕ್ ಬರುತ್ತೆ ಸರ್. ಆದ್ರ ಆ ನಾಲ್ಕು ಹಣ್ಣು ಇಡಾಕ್ ಬರುವುದಿಲ್ಲ. ಯಾವ ಹಣ್ಣು ಹೇಳಿ ಸರ್?
ದ್ರಾಕ್ಷಿ, ಮೂಸಂಬಿ, ಸೇಬುಹಣ್ಣು ಮತ್ತು ಲಿಂಬೆಹಣ್ಣು ಎಲ್ಲ ಹಣ್ಣು ಇಡ್ತಾರೆ. ಮತ್ತೆ ಯಾವನ್ನ ಹಿಡಕ್ಕೆ ಬರೋದಿಲ್ಲ, ಎಲ್ಲ ಹಣ್ಣು ಇಡಕ್ಕೆ ಬರ್ತೀವಿ ಅದ್ರೊಳಗೆ.
ಎಷ್ಟು ಮಬ್ಬದ್ರಿ ಸರ ನೀವು, ಎಷ್ಟು ಮಬ್ಬದ್ರಿ ಅಂತೀನಿ ನಾನು. ಅಲ್ಲ ಸರ, ಹಳಸಿನ ಹಣ್ಣು ಸರ, ಹಳಸಿನ ಹಣ್ಣು ಅದ್ರಾಗ ಇಡಾಕ ಬರುದಿಲ್ಲ ಸರ್. ಯಾಕಂದ್ರೆ ಈ ನಮೂನಿ ಇರ್ತಾರ ಸರ, ಹೆಂಗ್ ಇಡ್ತಾರ ಸರ? ಸರ ಇನ್ನೊಂದು ಲಾಸ್ಟ್ ಒಗಟು ಸರ, ಒಗಟು ಲಾಸ್ಟ್.
ಹೇಳ.
ನೀವು ಬೆಳಿಗ್ಗೆ ಸ್ನಾನ ಮಾಡುವಾಗ ಈ ಕೈ ಏನೈತೆ ಸರ, ಈ ಕೈ ಒಟ್ಟ ಹಸಿ ಆಗಲ್ಲ ಸರ.
ಅದೇ ಹೆಂಗ್ಲೇ, ನಾನು ಸ್ನಾನ ಮಾಡುವಾಗ ನನ್ನ ಕೈಗಳು ಹಸಿ ಹಾಕವು?
ಸರ ನೀವು ಸ್ನಾನ ಮಾಡ್ಬೇಕಾದ್ರ ಮತ್ತೆ ನಿಮ್ಮ ಕೈ ಹಸಿ ಆಗಲ್ಲ ಏನಾಕವು? ಅಲ್ಲ ಸರ, ನಾನು ಹೇಳಿದ್ದು ಈ ಕೈ, ಈ ಕೈ ಇದು ನನ್ನ ಕೈ ಸರ, ಅದಕ್ಕೆ ಹೇಳಾಕತ್ತೀನಿ ಇದು ಕೈ ಹಸಿ ಆಗಲ್ಲ ಸರ್, ಅದಕ್ಕೆ ಹೇಳಾಕತ್ತೀನಿ ನಾನು.
ಲೇ, ಅಲ್ಲಿ ನನ್ನ ಚಪ್ಪಲಿ ಅದಾವು, ಅದಕ್ಕೆ ಸಗಣಿ ಹಚ್ಚಿ ನಿನ್ನ ಕಪಾಲಕ್ಕೆ ಹೊಡೆದ್ರೆ ಹೆಂಗಿರುತ್ತ ಗೊತ್ತದೇನ?